ನಾಗಮಂಗಲ ತಾಲೂಕು ಹೊಣಕೆರೆ ಹೋಬಳಿಯ ಸಂಕನಹಳ್ಳಿ ಸರ್ವೆ ನಂಬರ್ 54ರ ವಿವಾದಿತ ಜಮೀನು 2 ಎಕರೆ 12 ಕುಂಟೆಗೆ ಸಂಬಂಧಿಸಿದಂತೆ ಗ್ರಾಮದಲ್ಲಿ ಗಲಭೆ ಸಂಭವಿಸುತ್ತಿದ್ದು, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಿದೆ. ಈ ವಿವಾದಿತ ಜಮೀನಿಗೆ ಯಾವುದೇ ವ್ಯಕ್ತಿ ಅತಿಕ್ರಮ ಪ್ರವೇಶ ಮಾಡದಂತೆ ಸಿಆರ್ಪಿಸಿ ಕಲಂ 145 ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಅಂತ ನಾಗಮಂಗಲ ತಾಲೂಕು ದಂಡಾಧಿಕಾರಿಗಳಾದ ನಹೀಂ ಮುನೀಸ್ ಅವರು ಆದೇಶ ಹೊರಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಗ್ರಾಮ ಆಡಳಿತಾಧಿಕಾರಿ ಪ್ರದೀಪ್ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸ್ಥಳದಲ್ಲಿ ನಿಷೇಧಾಜ್ಞೆಯ ನಾಮಫಲಕವನ್ನು ಅಳವಡಿಸಿದ್ದಾರೆ. ಸಂಕನಹಳ್ಳಿ ಸರ್ವೆ ನಂಬರ್ 54ರಲ್ಲಿ ಮಾದೇವಮ್ಮ ಕುಟುಂಬಸ್ಥರು 3 ಎಕರೆ ಕೃಷಿ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡಿದ್ದರು ಹಾಗೂ ಪಕ್ಕದ ಜಮೀನಿಗೆ ದರ್ಖಾಸ್ ಕಮಿಟಿಗೆ 1991ರಲ್ಲಿ ಅರ್ಜಿ ಸಲ್ಲಿಸಿಕೊಂಡು ಉಳುಮೆ ಮಾಡಿಕೊಂಡು ಬರ್ತಿದ್ದಾರೆ. ಇದೇ ಜಾಗದಲ್ಲಿ ಮಂಡ್ಯ ಗಣಿ ಮತ್ತು ಭೂ ಇಲಾಖೆಯ ವತಿಯಿಂದ ವೆಂಕಟರಾಮು ಎಂಬ ವ್ಯಕ್ತಿಗೆ 2 ಎಕರೆ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶ ಕಲ್ಪಿಸಿತ್ತು. ಈ ವಿಚಾರವಾಗಿ ಕಲ್ಲು ಗಣಿಗಾರಿಕೆ ಮತ್ತು ಮಹದೇವಮ್ಮ ಕುಟುಂಬಸ್ಥರಿಂದ ಸಂಘರ್ಷಕ್ಕೆ ಎಡೆಮಾಡಿಕೊಟ್ಟು ಗಲಾಟೆಗಳಾಗಿ ಪೊಲೀಸ್ ಠಾಣೆಯಲ್ಲಿ ದೂರುಗಳು ದಾಖಲಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ವಿರುದ್ಧ ಪ್ರತಿಭಟನೆ ಕೂಡ ನಡೆದಿದ್ದವು. ಆದ್ದರಿಂದ ತಾಲೂಕು ದಂಡಾಧಿಕಾರಿ ನೈಮ್ ಮುನೀಸ್ ರವರು ನಿಷೇಧಾಜ್ಞೆ ಜಾರಿ ಮಾಡಿದ್ದಾರೆ. ಮಹದೇವಮ್ಮ ಕುಟುಂಬಸ್ಥ ರುದ್ರೇಶ್ ಮಾತನಾಡಿ, ನಮ್ಮ ಪೂರ್ವಿಕರ ಕಾಲದಿಂದ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ಮಾಡಿಕೊಂಡು ಬಂದಿದ್ದೇವೆ. ಅಕ್ರಮ ಕಲ್ಲು ಗಣಿಗಾರಿಕೆಯಿಂದ ಬಹಳಷ್ಟು ನೊಂದು ಹಿಂಸೆಯನ್ನು ಅನುಭವಿಸಿದ್ದೇವೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಕೃಷಿ ಚಟುವಟಿಕೆಗೆ ತೊಂದರೆ ನೀಡದಂತೆ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಬೇಕು. ತಾಲೂಕು ಆಡಳಿತದ ದಿಟ್ಟ ನಿರ್ಧಾರಕ್ಕೆ ಧನ್ಯವಾದಗಳು ಅಂತ ಹೇಳಿದರು.
ಅಂತ ನಾವು ಬಸವೇಶ್ವರನಗರ ಗ್ರಾಮಸ್ಥರು ಸರ್. ಹಿಂದೆ ನಮ್ಮ ತಾಯಿ ಹೆಸರಲ್ಲಿ 92ರಲ್ಲಿ 2 ಎಕರೆ ಜಮೀನು ಮಂಜೂರಾಗಿತ್ತು. ಒತ್ತುವರಿಗೆ 3 ಎಕರೆ, 3 ಎಕರೆ 53 98ರಲ್ಲಿ ಅರ್ಜಿ ಹಾಕಿದರು. ಅದು ಈಗ ಏನಾಗಿದೆ ಅಂದರೆ ಸರ್, ಈ ಹಿಂದೆ 2 ವರ್ಷದ ಹಿಂದೆ ಈ RI VA ಜಾಗಕ್ಕೆ ಬಂದು ಪರಿಶೀಲನೆ ಮಾಡ್ದೇ ವೆಂಕಟರಾಮನವ್ರಿಗೆ ಬಂಡೆ ಅಂತ ಗುರುತಿಸಿ ಅವನಿಗೆ ಗಣಿ ಇಲಾಖೆಯವ್ರು ಏನು ಮಾಡಿದ್ದಾರೆ, ಗಣಿ ಇಲಾಖೆಯವರು ಅವರು ಶಾಮೀಲಾಗಿ ಲಂಚದ ಆಸೆಗೆ ಅವನಿಗೆ ನಮಗೇನು ಕಾಣ್ದಂಗೆ 2 ಎಕರೆ ಮಂಜೂರು ಮಾಡಿಬಿಟ್ಟಿದ್ದಾರೆ ಸರ್. ಇದಕ್ಕೋಸ್ಕರ ನಾವು ತುಂಬ ಹೋರಾಟ ಮಾಡಿ, ಸಂಘದವರೆಲ್ಲ ಸ್ಟ್ರೈಕ್ ಮಾಡಿ, ರಾಜ್ಯಪಾಲರಿಗೆಲ್ಲ ಲೆಟ್ರ್ ಕೊಟ್ಟು, ರಾಜ್ಯಪಾಲರಿಂದ ಲೆಟ್ರ್ ಬಂದಾಗ ಜಂಟಿ ಸರ್ವೆ ಅಂತ ತಹಸೀಲ್ದಾರರು, RI, VA, police ಅಧಿಕಾರಿಗಳೆಲ್ಲ ಬಂದು ಜಂಟಿ ಸರ್ವೆ ಮಾಡಿದ್ರು ಸರ್. ಜಂಟಿ ಸರ್ವೆ ಮಾಡಿದಾಗ ತಹಸೀಲ್ದಾರ್ ಮೇಡಮ್ ಅವರಿಗೆ ಅದು ಜಮೀನು ಕೃಷಿ ಜಮೀನು ಅಂತ ಗೊತ್ತಾಗಿ 145 ಸೆಕ್ಷನ್ ಜಾರಿ ಮಾಡಿದ್ದಾರೆ ಸರ್. ಆ ಜಾಗಕ್ಕೆ ಆದರೂ ಯಾರು ಯಾರು ಪ್ರವೇಶ ಮಾಡಬಾರ್ದು ಅಂತ ಆದೇಶ ಮಾಡಿದ್ದಾರೆ. ನಾವು ಕೇಳ್ಕೊಳ್ಳೋದು ಇಷ್ಟೇ ಸರ್, ಮಾಡಲಿ ಗಣಿ ಇಲಾಖೆಯವರು, ಬೇಡ ಅಂತ ಹೇಳಲ್ಲ. ಕೃಷಿ ಜಾಗ ಬಿಟ್ಟು ಕೃಷಿಗೆ ತೊಂದರೆ ಆಗ್ದಂಗೆ ಮಾಡಿ ಗಣಿಯರಿಗೆ ಕೊಡಲಿ. ಈಗ ಇದನ್ನು ವಜಾ ಮಾಡಿಸಿ ನಮ್ಗೆ 53 ಅರ್ಜಿ ಹಾಕಿದ್ದೀವಿ. ದಯವಿಟ್ಟು ತಹಸೀಲ್ದಾರರು, AC ಅವರು, DC ಅವರು ಇದನ್ನು ಜಾಗ ವಜಾ ಮಾಡಿ ಆ ಜಾಗವನ್ನು ನಮಗೆ ಕೃಷಿ ಮಾಡೋಕ್ಕೆ ಅವಕಾಶ ಮಾಡ್ಕೋಬೇಕಂತ ದಯವಿಟ್ಟು DC ಸಾಹೇಬ್ರು ಕೇಳ್ಕೊತೀನಿ. ಗಣಿ ಇಲಾಖೆ ಸ್ವಲ್ಪ ಕ್ರಮ ತಗೊಳ್ಳಿ ಸರ್ DC ಸಾಹೇಬ್ರೆ. ಗಣಿಗಾರಿಕೆ ಮಾಡ್ತಾಯಿದ್ರು ಅವ್ರ ಗಣಿಯರು ಏನು ಕ್ರಮ ತಗೋತಾಯಿಲ್ಲ. ನೀವು DC ಅವರು ದಯವಿಟ್ಟು ಅವ್ರ ಮೇಲೆ ಕ್ರಮ ತಗೋಬೇಕು. ಅವ್ರಿಗೇನು ನಮ್ಮ ಕಡೆ ಬರ್ದಂಗೆ ನಮ್ಮ ಜಮೀನು ಉಳಿಸ್ಕೊಳ್ಳೋದು ಅಂತ ನಿಮ್ಮನ್ನು ದಯವಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ ಸರ್.
ದಲಿತ ಸಂಘರ್ಷ ಸಮಿತಿಯ ಮಂಜುನಾಥ್ ಮಾತನಾಡಿ, ರೈತರಿಗೆ ಮೊದಲ ಆದ್ಯತೆ ನೀಡಬೇಕು, ಆದರೆ ಅಕ್ರಮ ಕಲ್ಲು ಗಣಿಗಾರಿಕೆ ನೆಪವೊಡ್ಡಿ ಕೃಷಿಕರನ್ನ ಒಕ್ಕಲೆಬ್ಬಿಸುವುದು ಸರಿಯಲ್ಲ ಅಂತ ಹೇಳಿದರು.
ತಾಲೂಕು ಸಂಕನಹಳ್ಳಿ ಸರ್ವೆ ನಂಬರ್ 52ರಲ್ಲಿ ಕೃಷಿ ಮಾಡ್ತಕ್ಕಂಥ ರೈತ ರುದ್ರೇಶ್ ಮತ್ತು ಮಂಜಮ್ಮನವರು ಅಕ್ರಮ ಗಣಿಗಾರಿಕೆ ಮಾಡ್ತಾರೆ ಅಂತ ಹೇಳಿ ಈ ಗಣಿಗಾರಿಕೆ ನಿಲ್ಲಿಸಬೇಕು ಅಂತ ಹಲವಾರು ಬಾರಿ ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, ಗಣಿ ಇಲಾಖೆಗೆ ಹಲವಾರು ಬಾರಿ ಮನವಿ ಮಾಡ್ಕೊಂಡ್ರು ಕೂಡ ಅವರ ಮನವಿಯನ್ನ ಕಿವಿ ಕೊಟ್ಟು ಕೇಳದೆ ಅಧಿಕಾರಿಗಳು ಇದುವರೆಗೂ ಕೂಡ ನೊಂದ ರೈತರಿಗೆ ನ್ಯಾಯ ಕೊಡೋದ್ರಲ್ಲಿ ವಿಫಲವಾಗಿತ್ತು. ಈ ನೊಂದ ರೈತರು ನಮ್ಮ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಸ್ವಾಭಿಮಾನ ಕೃಷ್ಣಪ್ಪ ಬಣವನ್ನ ಭೇಟಿ ಮಾಡಿ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಚರ್ಚೆ ಮಾಡಿ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಿರಂತರವಾಗಿ 6 ತಿಂಗಳು ಹೋರಾಟವನ್ನು ಮಾಡಿ, ಆ ಹೋರಾಟದ ಫಲವಾಗಿ ಇವತ್ತು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ತಾಲೂಕು ತಹಶೀಲ್ದಾರ್ ಅವರು ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಕೂಡ ಸ್ಪಾಟಿಗೆ ಬಂದು, ಗಣಿ ಇಲಾಖೆಯವರು ಕೂಡ ಸ್ಪಾಟಿಗೆ ಬಂದು ಜಂಟಿ ಸರ್ವೆಯನ್ನು ಮಾಡಿ ಇವತ್ತು ಏನು ನೊಂದ ರೈತರಿಗೆ ನ್ಯಾಯ ಕೊಡೋ ನಿಟ್ಟಿನಲ್ಲಿ ಆ ಯಾವ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇತ್ತು ಆ ಜಾಗಕ್ಕೆ 145 ಸೆಕ್ಷನ್ ಜಾರಿ ಮಾಡೋ ಮುಖಾಂತರ ಇವತ್ತು ಆ ರೈತರ ಜಮೀನನ್ನು ಉಳಿಸುವಂತ ಕೆಲಸವನ್ನ ಇವತ್ತು ತಾಲೂಕು ಆಡಳಿತ ಮಾಡಿದೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ರೈತರಿಗೆ ನ್ಯಾಯ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡಿದಂತಹ ಮಾನ್ಯ ತಹಸೀಲ್ದಾರ್ ಅವರಿಗೆ ಹಾಗೂ ಸರ್ವೆ ಅಧಿಕಾರಿಗಳಿಗೆ ಹಾಗೂ ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳು, ನಮ್ಮ ಟೌನ್ ಆರಕ್ಷಕ ಉಪ ನಿರೀಕ್ಷಕರಾಗಿರ್ತಕ್ಕಂತಹ ನಿರೀಕ್ಷಕರಾಗಿರ್ತಕ್ಕಂತಹ ನಮ್ಮ ಅಶೋಕ್ ಸರ್ ಅವರು ಬಹಳ ಒಂದು ಬೆಂಬಲದೊಂದಿಗೆ ಇವತ್ತು ನೊಂದ ರೈತರಿಗೆ ನ್ಯಾಯ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಒಂದೇ, ದಯಮಾಡಿ ಯಾರು ಕೃಷಿ ಚಟುವಟಿಕೆ ಮಾಡ್ತಕ್ಕಂಥ ರೈತರು ಪಕ್ಕದಲ್ಲಿ ಖಾಲಿ ಜಮೀನಿಗೆ ಯಾವ ಗಣಿ ಇಲಾಖೆಯವರು ಯಾವುದು ಕೂಡ ಪರಿಶೀಲನೆ ಮಾಡದೆ ಅವರಿಗೆ ಲೈಸೆನ್ಸ್ ಕೊಡೋ ನಿಟ್ಟಿನಲ್ಲಿ ಇವತ್ತು ರೈತರು ಕಂಗಾಲಾಗಿದ್ದಾರೆ. ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ರೀತಿಯಲ್ಲೂ ಕೂಡ ಪರಿಶೀಲನೆ ಮಾಡಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.